ಓಂ ಶ್ರೀ ಗುರುದೇವಾಯ ನಮಃ. SJ gurukul ಚಿಕ್ಕ ಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ಒಂದು ಯೂಟ್ಯೂಬನ್ನು ಬೆಳೆಸಿ. ಯುವಕರಿಗಾಗಿ, ವಯಸ್ಕರಿಗಾಗಿ ಹೇಗೆ ಬದುಕಬೇಕು ಅನ್ನುವುದನ್ನು ಇದನ್ನು ತಿಳಿಸಿಕೊಡ.
ವ್ಯಾಖ್ಯಾನವನ್ನು ಮಾಡಿ ನಮ್ಮೆಲ್ಲರನ್ನು ತಿಳಿಸುತ್ತಾ ಬಂದಿದ್ದಾರೆ. ಧರ್ಮ ಅಂದ್ರೆ ಎದಕ್ಕೆ ಅನ್ಬೇಕು? ಧರ್ಮ ಎಲ್ಲಿ ಉತ್ಪತ್ತಿ ಆಗ್ತದ? ಧರ್ಮ ಹೇಗೆ ಉತ್ಪತ್ತಿ ಆಗ್ತದ? ಧರ್ಮ ಯಾರಲ್ಲಿ ಪ್ರಕಟವಾಗಿ ಅದನ್ನ ತೋರ್ಪಡಿಸ್ತದ ಅನ್ನತಕ್ಕಂಥದ್ದನ್ನ ಇವತ್ತಿನ ದಿವಸ ಸಾರಾಂಶವನ್ನ ನಮಗ ತಿಳಿದ ಮಟ್ಟಿಗೆ ಹೇಳೋಣ. ಅದಕ್ಕೆ ಶ್ರೀಮನ್ನಿಜಗುಣ ಶಿವಯೋಗಿಗಳು ನಮಗೋಸ್ಕರವಾಗಿ ಬಹಳ ಒಂದು ಮಾರ್ಮಿಕವಾದ ಪದವನ್ನು ಬಳಸಿದರು. ಅದು ಯಾವುದಪ್ಪ ಅಂತಂದ್ರ, ಶ್ರೀ ಗುರು ವಚನದಿಂದ ಅಧಿಕ ಸುದಿಯುಂಟೆ ರಾಗದಿಂ ಬೇರಿನ್ನು ಭವಬೀಜಮುಂಟೆ. ಈ ಪದ್ಯದಲ್ಲಿ ನೀತಿ ಕ್ರಿಯಾಚರ್ಯದ ಮೊದಲನೇ ಪದ್ಯ. ಈ ಮೊದಲನೇ ಪದ್ಯ ಇದೇನಪ್ಪಾ ಅಂತಂದ್ರ ಪಲ್ಲವಿ ಒಳಗ ಹೀಗೆ ಹೇಳ್ತಾ ಬಂದ್ರು. ಆದ್ರ ಕೊನೆ ನುಡಿಯಲ್ಲಿ, ನಾಲ್ಕನೇ ನುಡಿಯಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರ ಈ ಧರ್ಮದ ಬಗ್ಗೆ ಹೇಳುವಂತವರಾಗ್ತಾರ. ಮೊದಲನೇ ಸಾಲ, ನಾಲ್ಕನೇ ಪದ್ಯ, ನಾಲ್ಕನೇ ನುಡಿ, ಮೊದಲನೇ ಸಾಲ. ಅದು ಯಾವದಪ್ಪ ಅಂತಂದ್ರೆ ಕರುಣದಿಂದ ಅತಿಶಯ ಧರ್ಮ ಮುಂಟೆ ಅನ್ನತಕ್ಕಂಥ ಶ್ರೀಮನ್ನಿಜಗುಣ ಶಿವಯೋಗಿಗಳು ಪ್ರತಿಪಾದನೆ ಮಾಡುವಂತವರಾಗ್ತಾರ. ಕರುಣ ಕರುಣ ಅಂತೇಳಿ ಅಂತಂದ್ರೆ ಕರುಣ ಅನ್ನೋದು ಯಾವದಪ್ಪ ಅಂತಂದ್ರೆ, ಧರ್ಮ ಅಂದ್ರೆ ಯಾವದಪ್ಪ ಅಂತಂದ್ರೆ ಕರುಣ ಇಲ್ಲದಿದ್ರೆ ಅದು ಧರ್ಮ ಆಗಲ್ಲ. ಕರುಣ ಇದ್ರೆ ಮಾತ್ರ ಅದು ಧರ್ಮ ಆಗ್ತದ. ಕರುಣ ಬಿಟ್ರೆ ಧರ್ಮ ಇರಲಿಕ್ಕಾಗುದಿಲ್ಲ ಅಂತೇಳಿ ಕರುಣಕ್ಕಿಂತಲೂ ಮತ್ತೊಂದು ಮತ್ಯಾವದ ಧರ್ಮ ಐತೇನಂತಂದ್ರ, ಕರುಣ ಬಿಟ್ಟು ಮತ್ತೆ ಬೇರೆ ಯಾವುದಾದ್ರೂ ಧರ್ಮ ಐತಿ ಅಂತಂದ್ರ ಧರ್ಮ ಇರುವುದಿಲ್ಲ. ಕರುಣ ಇದ್ರೆ ಮಾತ್ರ ಧರ್ಮದ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳುವಂತವರ. ಈ ಧರ್ಮವನ್ನ ಪಾಲನೆ ಮಾಡಿದವರು ಯಾರು? ಮಹಾತ್ಮರು, ಮಹಾನ್ ಮಹಾನ್ ಮಹಾತ್ಮರು ಕರುಣ ತೋರಿದ, ಅಜ್ಞಾನಿಯನ್ನ ಜ್ಞಾನವುಳ್ಳವನ್ನು ಮಾಡಿದರು, ಇದನ್ನು ಕರುಣಾನೇ. ಆದ್ರೆ ಲೌಕಿಕದಲ್ಲಿ ಏನಪ್ಪಾ ಅಂತಂದ್ರೆ ಕರುಣ ತೋರಿದವರು ಯಾರಪ್ಪ ಅಂತಂದ್ರೆ ಧರ್ಮರಾಜ.
ಧರ್ಮರಾಜ ಹ್ಯಾಗ ಕರುಣಾ ತೋರ್ತಿದ್ದ ಅಂತಂದ್ರೆ, ಯಾರಾದರೂ ಮೋಸದಿಂದ ಬಂದರೂ ಕೂಡ ಒಂದೇನಾದರೂ ಕಪಟದಿಂದ ಏನಾದರೂ ಕೇಳಿದ್ರೆ ಅದಕ್ಕೇನಪ್ಪಾ ಅಂತಂದ್ರೆ ಧರ್ಮವನ್ನ ಉತ್ತರ ಕೊಟ್ಟು ಆ ಪ್ರಶ್ನೆಯನ್ನ ಸರಿಯಾಗಿ ಹೇಳಿ ಅವ್ರಿಗೇನಪ್ಪಾ ಅಂತಂದ್ರ ದುಃಖವನ್ನ ಬಿಡುಗಡೆ ಮಾಡುವಂತವನಾಗುತ್ತಿದ್ದ. ಯಾರಪ್ಪ ಅಂತಂದ್ರ ಧರ್ಮರಾಜ. ಪಾಂಡವರಲ್ಲಿ ಮೊದಲನೆಯ ಯಾರಪ್ಪ ಅಂತಂದ್ರ ಧರ್ಮರಾಜ. ಹಾಗೇನೆ ಅವ ಹ್ಯಾಗ ರೀತಿಯಿಂದ ಪರಿಹಾರ ಮಾಡ್ತಿದ್ದಪ್ಪ ಅಂತಂದ್ರ, ದುರ್ಯೋಧನನು ಬಂದು, ಅಣ್ಣ, 5 ಮಂದಿ ಪಾಂಡವರು ನೀವು, ನಿಮ್ಮನ್ನ ಏನಾದರೂ ಮಾಡಿ ನಾವು ಪ್ರಾಣ ಹತ್ಯೆ ಮಾಡಬೇಕಾದ್ರ ಏನಾದರೂ ನಮಗ ದಾರಿ ಐತೇನೋ ಅಂತ ಕೇಳಿದ. ಆದ್ರೆ ನಮಗಾದ್ರೂ ಏನಾದರೂ ಕೇಳಿಕ್ ಬಂದಿದ್ರೆ ಏನಾಗ್ತಿತ್ತಪ್ಪ ಅಂತಂದ್ರ ಈ ಧರ್ಮವನ್ನ ನಾವು ಪಾಲನೆ ಮಾಡ್ತಿದ್ದಿಲ್ಲ. ಆದ್ರೆ ನಮ್ಮ ಶರೀರವನ್ನ ಮುಡುಪಾಗಿಟ್ಟು, ನಮ್ಮ ಶರೀರವನ್ನ ದುಃಖ ಕೊಟ್ಟು, ನಮ್ಮ ಶರೀರವನ್ನ ಸಾಯಿಸಿ ಧರ್ಮವನ್ನ ಪಾಲನೆ ಮಾಡೋದು ಅಂತಂದ್ರ ಅದು ಧರ್ಮನಿಗಾಗ್ಯದ, ಅದಕ್ಕೆ ನಮಗ ಆಗುದಿಲ್ಲ ಅಂತ ಹೇಳಿ ನಮಗ ಹೇಳಕ ಇಲ್ಲಿ ಸಾಧ್ಯ ಆಗ್ತದೆ. ಆದ್ರ ಅವ್ರು ಏನಪ್ಪಾ ಅಂತಂದ್ರ ಧರ್ಮ ಯಾಕ ಧರ್ಮವನ್ನು ಹಿಡ್ದ ಅಂತಂದ್ರ ಕೃಷ್ಣನ ಆಶೀರ್ವಾದ ಇತ್ತು. ಧರ್ಮವನ್ನು ಬಿಟ್ರ ನನಗ ನಮ್ಮ ಪಾಂಡವರಿಗೆ ಏನಪ್ಪಾ ಅಂತಂದ್ರ ಕೃಷ್ಣ ಒಲಿಯುವುದಿಲ್ಲ, ಧರ್ಮ ಹಿಡಿದೇವಂತಂದ್ರ ಬಂದು ಕಾಯ್ತಾನ ಅನ್ನೋದೊಂದು ಅವರಲ್ಲಿನ ಸತ್ಯವಾದ ಒಂದು ಅರ್ಥ ಅರ್ಥೈಸಿಕೊಂಡಿದ್ರು. ಹಾಗೇನೆ ಧರ್ಮ ಬೀಳಲಿಲ್ಲ. ಆವಾಗ ಬಂದಾಗ ಆ ಧರ್ಮರಾಜ ಏನ್ ಮಾಡಿದಪ್ಪ ಅಂತಂದ್ರೆ, ತಮ್ಮ ದುರ್ಯೋಧನ, ನೀ ಈ ಪ್ರಶ್ನೆಯನ್ನ ಕೇಳಿದೆ ಅಂತಂದ್ರ ಅರಿಗಿನ ಮನೆಯನ್ನು ಕಟ್ಟು, ಆ ಅರಿಗಿನ ಮನೆಯ ಓಪನಿಂಗಕ್ಕ ನಮಗ ಕರೆಸಿ ಒಳಗನೆ ಏನಪ್ಪಾ ಅಂತಂದ್ರ ಊಟಕ್ಕೆ ಕೂಡಿಸಿ ಬೆಂಕಿ ಹಚ್ಚಿ ಬಿಡು, ಆವಾಗ ನಾವು ಪ್ರಾಣವನ್ನ ಕಳೆದುಕೊಂಡು ಸಾಯ್ತೀವಿ, ನಿನಗೆ ರಾಜ ಆಗ್ತದ ಅಂತಂದಾಗ ಆಯ್ತು ಅಂತೇಳಿ ಅವ ಏನ್ ಮಾಡಿದ ಅಂತಂದ್ರ ಅರಿಗಿನ ಮನೆ ಕಟ್ಟಿ ಬಿಟ್ಟ. ಅವಾಗ ಊಟಕ್ಕೆ ಕರೆದ್ರು. ಊಟ ಮಾಡುವಾಗ ಅವ್ರ ಒಳಗ ಅವ್ರ ಏನಪ್ಪಾ ಅಂತಂದ್ರ ಬಂಧನದಲ್ಲಿ ಇಟ್ಟು ಅವ್ರನ್ನ ಬೆಂಕಿ ಸುಡುವಂತವರಾದ್ರು. ಆದ್ರ ಅಲ್ಲಿ ಏನಾಯ್ತಪ್ಪ ಅಂತಂದ್ರ ಭೀಮ ಅರ್ಜುನ ಬಹಳ ಹುಷಾರ, ಯಪ್ಪ ಉರಿ ಹತ್ತತ್ತು ಏನ್ ಮಾಡೋಣ ಅಂತ ಹೇಳಿ ಆಗ ಅಲ್ಲಿ ಏನೋ ಒಟ್ಟ ಆ ಭೀಮ ಏನ್ ಮಾಡಿದ ಅಂತಂದ್ರ ಗಾಡಿನ ಒದ್ದು ಪಾರಾದ್ರಂತೇಳಿ ಬರ್ತಿರ್ತದ. ಆದ್ರೂ ಕೃಷ್ಣ ಕಾಯ್ದು ಅವ್ರನ್ನ ಏನ್ ಮಾಡಿದಪ್ಪ ಅಂತಂದ್ರ ಮತ್ತ ಜೀವದಿಂದ ರಕ್ಷಣೆ ಮಾಡಿದ ಅಂತೇಳಿ ಬರ್ತೈತಿ. ಇನ್ನೂ ಹಲವಾರು ಏನಪ್ಪಾ ಅಂತಂದ್ರ ಧರ್ಮರಾಜ ಏನ್ ಮಾಡಿದನಪ್ಪ ಅಂತಂದ್ರ ಕರುಣದಿಂದ ಅಲ್ಲಿ ಧರ್ಮವನ್ನ ಪಾಲನ ಮಾಡಿದನ. ಆ ಧರ್ಮವನ್ನ ಪಾಲನೆ ಮಾಡೋದ್ರಿಂದ ನಮಗ ಸತ್ಯ ಅಂತಕ್ಕಂಥ ಪರಬ್ರಹ್ಮ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರ ದೂರಿಲ್ಲ, ಸನಿನೇ ಐತೆ. ಅದಕ್ಕೆ ಸತ್ಯನು ಅಂತಾರ, ಅದಕ್ಕೆ ಪರಬ್ರಹ್ಮನು ಅಂತಾರ. ಅದು ಯಾಕೆ ನಾವು ಧರ್ಮವನ್ನು ಪಾಲನೆ ಮಾಡ್ಬೇಕಪ್ಪ ಅಂತಂದ್ರ ಈ ಸತ್ಯಕ್ಕಾಗಿ. ಸತ್ಯ ಅದು ದೂರಿಲ್ಲ. ಯಾವಾಗ ನಾವು ಕರುಣ ಅನ್ನೋದು ಬಿಟ್ಟು, ಧರ್ಮವನ್ನ ಬಿಟ್ಟು, ಇವೆಲ್ಲವನ್ನು ನಾವು ಬಿಟ್ಟೆವಂತಂದ್ರ ಅದು ಏನಾಗ್ತದ ಅಂತಂದ್ರ ಕಠೋರಾದಿಗಳು ಗುಣಗಳು ಪ್ರಾಪ್ತಿಯಾಗಿ ಅನಂತ ರೀತಿಯಿಂದ ಕರ್ಮಾದಿಗಳನ್ನಾಗಿ ಅಲ್ಲಿ ಏನಾಗ್ತದಪ್ಪ ಅಂತಂದ್ರ ಪಾಪವನ್ನ ತುಂಬುವಂಥದ್ದಾಗ್ತದ. ಆ ಸತ್ಯ ಅನ್ನೋದು ಅಡಿಗೆ ಬಿಡ್ತದ. ಆವಾಗ ನಾವು ಏನಪ್ಪಾ ಅಂತಂದ್ರ ನರಮನುಷ್ಯರಾಗಿ ಈ ಭೂಮಿ ಮೇಲೆ ವಜ್ಜಿ ಭಾರ, ಈ ಭೂಮಿಗೆ ಭಾರಾಗಿ, ಜನರಿಗೆ ಭಾರಾಗಿ, ದೇವಾನು ದೇವತೆಗಳು ಕೂಡ ಏನಪ್ಪಾ ಅಂತಂದ್ರ ಭಾರ ಆಗುವಂತವರಾಗ್ತೀವಿ. ಆ ಭಾರ ಆಗುವುದಕ್ಕಿಂತ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರ ಆ ಪರಮಾತ್ಮನಿಗಾಗಿ ಅವನನ್ನು ಆಶ್ರಯಿಸಿದಾದ್ರೆ ನಾವು ಏನಪ್ಪಾ ಅಂತಂದ್ರೆ ನಮಗ ಗುರುನೇ ಸಿಗ್ತಾನ. ನಮಗ ಏನಪ್ಪಾ ಅಂತಂದ್ರೆ ಕರುಣ ಅನ್ನೋದು ಏನನ್ನೋದೆಲ್ಲ ಅರಿವಾಗ್ತದ. ಅದಕ್ಕ ಕರುಣವನ್ನ, ಕರುಣೆ ಅನ್ನೋದನ್ನು ಬಹಳ ನಾವು ಮಾರ್ಮಿಕವಾದದ್ದು. ಇದನ್ನ ಬಿಡದೆ ಧರ್ಮವನ್ನ ಪಾಲನೆ ಮಾಡಿದ್ದಾದ್ರೆ ಅದಕ್ಕ ಏನಾದ್ರೂ ನಮಗ ಸಿಗ್ಬೇಕಂತಂದ್ರ ಅದು ನಮಗ ಸತ್ಯ ಅಂತಕ್ಕಂಥದ್ದು ಸಿಗ್ತದ. ಇನ್ನೂ ಹಲವಾರು ಮಹಾತ್ಮರು ಏನ್ ಮಾಡಿದಾರಪ್ಪ ಅಂತಂದ್ರ ಧರ್ಮವನ್ನು ಪಾಲನೆ ಮಾಡ್ಕೊಂಡು ಬಂದಿದ್ದಾರೆ. ತನ್ನ ಪ್ರಾಣಗಳನ್ನು ಕೊಟ್ಟಾದ್ರೂ ಅವ್ರು ಏನ್ ಮಾಡಿದಾರ ಅಂತಂದ್ರ ಧರ್ಮವನ್ನು ಪಾಲನೆ ಮಾಡಿದಾರ. ಯಾರಪ್ಪ ಅವ್ರ ಪ್ರಾಣವನ್ನು ಕೊಟ್ಟು ಧರ್ಮವನ್ನು ಯಾರು ಪಾಲನೆ ಮಾಡಿದಾರ ಅಂತಂದ್ರ ಭೀಷ್ಮಾಚಾರ್ಯ. ಭೀಷ್ಮ ಅಂತಂದ್ರ ಅವ ಮಾತನಾಡಿದ ಅಂತಂದ್ರ ತನ್ನ ಪ್ರಾಣ ಕೊಟ್ಟಾದ್ರೂ ಏನ್ ಮಾಡಿದಾನ ಅಂತಂದ್ರ ರಕ್ಷಣೆ ಮಾಡಿದಾನ. ಅಲ್ಲಿ ಅವ ಮಾತಾಡಿದ ಅಂತಂದ್ರ ಅಲ್ಲಿ ಏನಪ್ಪಾ ಅಂತಂದ್ರ ಗೆಲ್ಲೇ ಬರ್ತಿದ್ದ. ನಾನಿವತ್ತು ಗೆಲ್ತೀನಿ ಅಂತಂದ್ರ ಅಲ್ಲಿ ಗೆಲ್ಲೇ ಬರ್ತಿದ್ದ, ಅಷ್ಟೊಂದು ಸೂರವಾನ ಇದ್ದ. ಆವಾಗ ದುರ್ಯೋಧನಿಗೆ ಏನಾಯ್ತಪ್ಪ ಅಂತಂದ್ರೆ ಅವನನ್ನೇ ಉಳಿಸ್ಬೇಕು, ಅವನನ್ನೇ ಈ ಭೂಮಿ ಮೇಲೆ ಬೆಳೆಸ್ಬೇಕು, ಪಾಂಡವರ ನಾಶ ಮಾಡ್ಬೇಕಂತೇಳಿ ಭೀಷ್ಮಾಚಾರ್ಯ ಹಠಪಟ್ಟು ಏನ ಮಾಡಿದ ಅಂತಂದ್ರ ಆ ದುರ್ಯೋಧನ ಹೆಂಡತಿಯನ್ನ ಕರೆದು ಏನ್ ಹೇಳ್ತಾನಂತಂದ್ರ, ರಾತ್ರಿ 4 ಗಂಟೆಗೆ ಬಂದಿ ಅಂತಂದ್ರೆ ನಿನಗ ನಾನು ಒಂದು ಏನಪ್ಪಾ ಅಂತಂದ್ರೆ ನಿನಗ ಈ ಗಂಡನ ಒಂದ ನಿನಗ ಏನಪ್ಪಾ ಅಂತಂದ್ರ ಸಾಯಲಾರ್ದಂಗ ವರ ಕೊಡ್ತೀನಿ, ಮುತ್ತೈತನ ನಿಮ್ಗ ನಾನು ಕೊಡ್ತೀನಿ, ಬರ್ಬೇಕು ತಾಯಿ, 4 ಗಂಟೆಗೆ ಬಂದಿ ಅಂತಂದ್ರೆ ಮುತ್ತೈತನ ನೀನು ಕೊಡ್ತೀನಿ ನೋಡು ಅಂತಂದ. ಆಯ್ತು ಗುರುದೇವ, ಬರ್ತೀನಿ, 4 ಗಂಟೆಗೆ ಬರ್ತೀನಿ ಅಂತಂದ ಅಂದಳು. ಆವಾಗ ಬರೋದು ಏನೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ಟಿತ್ತು. ಅವಾಗ ಕೃಷ್ಣಗ್ ಗೊತ್ತಾಯಿತು. ಅವ್ರಕ್ಕಿಂತ ಮೊದಲು ಬಂದು ಆ ದ್ರೌಪದಿಯನ್ನ ಕರೆದು ಬಂದು ಅಲ್ಲಿ ಬಾಗಿಲ ಮೇಲೆ ಕೃಷ್ಣ ನಿಂತ ಆ ದ್ರೌಪದಿಯನ್ನು ಒಳಗೆ ಕರೆದು ಪಾದವನ್ನು ಹಿಡಿದು ಗಳ್ಳಗಳ ಅಳಾಕ್ ಶುರು ಮಾಡಿದರು. ಆವಾಗ ಆಯುಷ್ಮಾನ್ ಭವ, ನಿನಗ ಮುತ್ತೈತನ ಸದಾ ಇರಲಿ ಅಂತೇಳಿ ಆಶೀರ್ವಾದ ಮಾಡಿದ. ಆವಾಗ ಸೆರಗು ತೆಗೆದು ಹೇಳುವಂತವಳಾಗ್ತಾಳ, ನಾಳೆ ಹೊತ್ತು ಹೊಂಡ್ರದಾಗ ನಮ್ಮ ಗಂಡನ ಹತ್ಯೆಯನ್ನು ಮಾಡ್ತಾ ಇದ್ರಿ, ನಾ ಹೆಂಗ ಮುತ್ತೈತನ ಆಗ್ತೀನ್ರಿ ಗುರುಜಿ ಅಂತಂದಾಗ ಘಾತ ಆಯ್ತಂತಂದ. ನಾಳೆನೇ ನಾ ಅರ್ಜುನನನ್ನ ಕೊಲ್ತೀನಿ ಅನ್ನೋದು ಪಣ ತೊಟ್ಟಿದಾನ. ಆದ್ರೆ ಮಾತ್ರ ಇಲ್ಲಿ ಏನ್ ಹೇಳಿದ್ರ ಅಂತಂದ್ರ ಮುತ್ತೈತನ ನಿನಗಿರಲಿ ಅಂತ ಹೇಳಿ ಆಶ್ವಾಸವನ್ನು ಕೊಟ್ಟರು. ಆಮೇಲೆ ಏನಪ್ಪಾ ಅಂತಂದ್ರ ಆ ವಾಕ್ಯ ಹೋಯ್ತು, ವಾಕ್ಯ ಮಾತನಾಡಿದರೆ ಹೋಯ್ತು, ಮತ್ತು ಒಡೆದರೆ ಹೋಯ್ತು. ಮಾತಾಡಿದಗಳಿಂದ ಅಲ್ಲಿ ಏನಪ್ಪಾ ಅಂತಂದ್ರ ತನ್ನ ಪ್ರಾಣಕ್ಕ ಹತ್ಯೆ ಆದ್ರೂ ಕೂಡ ಅಲ್ಲಿ ಏನಪ್ಪಾ ಅಂತಂದ್ರ ಆ ಮಾತಿನಂತೆ ನಡೀಬೇಕಾಗತ್ತದ ಅಲ್ಲಿ. ಆವಾಗ ಘಾತ ಐತಂದ್ರೂ ಏನ್ ಮಾಡಕ್ ಬರಂಗಿಲ್ಲ. ಅವಾಗ ತಾಯಿ ಯಾವಾಗ ನೀ ಬಂದು ಕೇಳಿದೆ ಅಂತಂದ್ರೆ ಕೃಷ್ಣನ ಬಲ ನಿನಗೈತಿ, ಅದಕ್ಕ ನೀನು ಹಿಂಗೆಲ್ಲ ಒಂದ ನೀನು ಅವ ಕರೆದುಕೊಂಡು ಬಂದ ನಿನಗೆಲ್ಲ ಹೀಗೆ ಮಾಡಿದನ, ಇರ್ಲಿ ನಿನಗೆ ಮುತ್ತೈತನ ಇರಲಿ ನಾ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸಿದ ಅಂತೇಳಿ ಬರ್ತತ. ಆದ್ರೆ ಮಾತ್ರ ಬಾಣಗಳನ್ನ ಬಿಟ್ಟ ಬಿಟ್ಟ ಆ ಒಂದು ಅರ್ಜುನ ಹೊಡೆಯುವಂತ ಬಾಣಗಳನ್ನ ಬಿಡಲಾರದೆ ಆ ಸೋತ ಬಾಣಗಳನ್ನ ಬಿಟ್ಟ. ಕಡೆಗೆ ಲಾಸ್ಟಕ್ಕ ಕೃಷ್ಣ ಹೇಳಿದ, ಇನ್ನು ಬಾಣ ಬಿಡು ಅಂತೇಳಿ ಅಂದಾಗ ಭೀಷ್ಮಾಚಾರಿ ಪ್ರಾಣಿನೇ ಕೊಟ್ಟ. ಆದ್ರೆ ಮಾತ್ರ ಧರ್ಮ ಬಿಡಲಿಲ್ಲ. ಧರ್ಮ ಅಂದ್ರೆ ಏನು? ಅಲ್ಲಿ ಮಾತು ಕೊಟ್ಟಿದ್ದ, ಆ ಮಾತಿನ ಪ್ರಕಾರ ತಾನು ಪ್ರಾಣವನ್ನು ಉಳಿಸಿಕೊಂಡಿದ್ದ ಅಂತಂದ್ರೆ ಧರ್ಮ ಆಗ್ತಿತ್ತಿಲ್ಲ. ಆವಾಗ ಪ್ರಾಣವನ್ನು ಹತ್ಯೆ ಮಾಡಿಕೊಂಡು ಧರ್ಮವನ್ನು ಉಳಿಸಿಕೊಂಡ. ಅವರಿಗೇನಪ್ಪಾ ಅಂತಂದ್ರೆ ಉತ್ತರೋತ್ತರ ಆ ಭಗವಂತನು ಅವರಿಗೆ ಮತ್ತಿನ್ನಿಷ್ಟು ಒಂದು ಶಕ್ತಿ ಬಲ, ಯುಕ್ತಿ ಬಲ, ಜ್ಞಾನ ಬಲ, ಗುರುಬಲ ಎಲ್ಲವನ್ನ ಅವರನ್ನ ಪರಮಾತ್ಮ ಕೊಟ್ಟು ಅವರ ರಕ್ಷಣೆ ಮಾಡ್ತಾನ ಅಂತ ಹೇಳ್ತಾ ಬರ್ತದ. ಹಾಗೇನೆ ಇಲ್ಲಿ ನಾವು ಕರುಣೆ ಅನ್ನೋದು ಬಹಳ ದೊಡ್ಡದದ. ಆ ಕರುಣೆ ಅಂತ ಅಂತಕ್ಕಂಥದ್ದೇ ಧರ್ಮದ. ಆ ಧರ್ಮ ಬಿಟ್ಟು ಕರುಣೆ ಇಲ್ಲ.